ರಾಜ್ಯ ಸರ್ಕಾರ ಬಜೆಟ್ ಮಂಡನೆ ವಿರುದ್ಧ ಅನ್ನದಾತರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಮಾತನಾಡಿದ ರೈತ ಮುಖಂಡ ಬನ್ನೂರು ನಾರಾಯಣ, siddaramaiah ಮಂಡಿಸಿದ ಬಜೆಟ್ ನಿರಾಶಾದಾಯಕ ಬಜೆಟ್ ಆಗಿದೆ. ರಾಜ್ಯದಲ್ಲಿ ಬರಗಾಲದ ಪರಿಸ್ಥಿತಿ ಇದೆ. ರೈತರಿಗೆ ಬರ ಪರಿಹಾರ ಘೋಷಣೆ ಮಾಡುತ್ತಾರೆ ಎಂಬ ವಿಶ್ವಾಸವಿತ್ತು. ರೈತರ ಪರವಾದ ಬಜೆಟ್ ಆಗುತ್ತೆ ಎಂಬ ವಿಶ್ವಾಸ ಇಟ್ಟಿದ್ದೇವೆ. siddaramaiah ಮಂಡಿಸಿದ ಬಜೆಟ್ನಲ್ಲಿ ರೈತರಿಗೆ ಯಾವುದೇ ಹೊಸ ಯೋಜನೆ ಘೋಷಣೆ ಮಾಡಿಲ್ಲ. ರೈತರ ಸಾಲ ಮನ್ನಾ ಮಾಡಿಲ್ಲ. ರೈತ ಸಮುದಾಯಕ್ಕೆ ಇದೊಂದು ನಿರಾಶಾದಾಯಕ ಬಜೆಟ್ ಎಂದು ಕಿಡಿಕಾರಿದರು.
ಶೂನ್ಯ ಬಜೆಟು ರೈತರ ಭಾಗಕ್ಕೆ. ಕಾರಣ ಇಷ್ಟೇ, ರೈತರು ಸುಮಾರು ಇನ್ನೂರ ಇಪ್ಪತ್ತ್ಮೂರು ತಾಲೂಕುಗಳು ಬರಗಾಲ ಅಂತೇಳಿ ಅವರೇ ಘೋಷಣೆ ಮಾಡಿದ್ದಾರೆ. ಆ ಬರಗಾಲದಲ್ಲಿ ತತ್ತರಿಸಿದಂಥ ರೈತರು ಜಾನುವಾರುಗಳಿಗೆ ಯಾವುದೇ ಸಿಹಿ ಸುದ್ದಿಯನ್ನು ಕೊಡದೆ ಮರಣ ಶಾಸನವನ್ನು ಬರೆಯುವಂಥ ಬಜೆಟನ್ನು ಮಾಡಿದ್ದಾರೆ. ನಾವು ಈ ಹಿಂದೆ ನಿನ್ನೆನೇ ಕೂಡ ಆಗ್ರಹವನ್ನು ಮಾಡಿದ್ವಿ, ಜಾನುವಾರುಗಳು ಸತ್ತರೆ ಇಪ್ಪತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಪರಿಹಾರ ಧನವನ್ನು ಕೊಡಬೇಕು, ಮೇಕೆ ಅಥವಾ ಕುರಿಗಳು ಸತ್ತರೆ ಹತ್ತು ಸಾವಿರ ಕನಿಷ್ಠ ಸಾ ಪರಿಹಾರ ಧನವನ್ನು ಕೊಡಬೇಕು. ಹಾಗಾಗಿ ಬಜೆಟ್ನಲ್ಲಿ ರೈತರ ಮಕ್ಕಳ ಶಿಕ್ಷಣದ ಬಗ್ಗೆ ಆಗಲಿ, ರೈತರ ಬರಗಾಲದಲ್ಲಿ ತುತ್ತಾದಂಥ ಅನುದಾನದ ಬಗ್ಗೆ ಆಗಲಿ ಯಾವುದೇ ಸಕಾರಾತ್ಮಕ ಎತ್ತಿಲ್ಲ. ಕೇವಲ ಎರಡು ಸಾವಿರ ರೂಪಾಯಿ ಏನು ಕೊಡ್ತೀನಿ ಅಂದಿದ್ರು, ಅದು ಕೂಡ ರೈತರ ಭಾಗಕ್ಕೆ ಇನ್ನೂ ಬಂದಿಲ್ಲ. ಒಂದು ಎಕರೆ ಉಳಿಸ್ಲಿಕ್ಕೇ ಮೂರು ಸಾವಿರ ರೂಪಾಯಿ ಆಗ್ತದೆ. ಇವರು ಕನಿಷ್ಠ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಧನನೂ ಕೊಡ್ದೇನೆ ಬರಗಾಲದಲ್ಲಿ ಜನ, ಜಾನುವಾರುಗಳು, ರೈತರು ಮೇವು ಕೊಂಡುಕೊಳ್ಳೋದು ಎಲ್ಲಿ, ದವಸ ಧಾನ್ಯ ಕೊಂಡುಕೊಳ್ಳೋದು ಎಲ್ಲಿ? ಅವರು ಇದ್ರ ಬಗ್ಗೆ ಕಿಂಚಿತ್ತೂ ರೈತರ ಕಾಳಜಿಯನ್ನು ವಹಿಸ್ತಾನೆ, ಮುಂದಿನ ಬೆಳೆ ಮಾಡುವುದರ ಬಗ್ಗೆನೂ ಕೂಡ ಕಾಳಜಿನ ವಹಿಸ್ತಾನೆ. ಜಾತಿವಾರು ಬಜೆಟನ್ನ ಮಾಡಿ ಕೇವಲ ಕೆಂಗಣ್ಣಿಗೆ, ರೈತರ ಕೆಂಗಣ್ಣಿಗೆ ಗುರುತು ಗುರಿಯಾಗಿದ್ದಾರೆ. ಮುಂದಿನ ದಿನದಲ್ಲಿ ರೈತರು ಚುನಾವಣೆ ಬಂದಾಗ ತಕ್ಕ ಪಾಠವನ್ನು ಕಲಿಸ್ತಾರೆ ಅಂತ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ರಾಜ್ಯ ಸರ್ಕಾರಕ್ಕೆ.